ಭಾರತೀಯ ಕಥೋಲಿಕ ಧರ್ಮಾಧ್ಯಕ್ಷರ ಮಂಡಳಿಯ ಸೂಚನೆಯ ಮೇರೆಗೆ ಉಡುಪಿ ಧರ್ಮ ಪ್ರಾಂತ್ಯದ ಚರ್ಚುಗಳಲ್ಲಿ ಭಾನುವಾರ ಭಾರತೀಯ ಸೇನೆಗೆ ಹಾಗೂ ಯೋಧರಿಗೆ ಒಳಿತಾಗುವಂತೆ ಆಶಿಸಿ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಲಾಯಿತು ಪ್ರತಿಯೊಂದು ಚರ್ಚುಗಳಲ್ಲಿ ಭಾನುವಾರದ ಬಲಿಪೂಜೆಯ ವೇಳೆ ಗಡಿಯಲ್ಲಿ ದೇಶವನ್ನು ಕಾಯುವ ಸೈನಿಕರಿಗೆ ಒಳಿತಾಗುವಂತೆ ಕೋರಿ ವಿಶೇಷ ಪರಮ ಪ್ರಸಾದದ ಆರಾಧನೆಯ ಮೂಲಕ ಧರ್ಮಗುರುಗಳು ಪ್ರಾರ್ಥನೆಯನ್ನು ಸಲ್ಲಿಸಿದರು ತಮ್ಮ ಅಧಿಕೃತ ವಾರ್ಷಿಕ ಭೇಟಿಯಲ್ಲಿರುವ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರಾದ ಅತಿ ವಂದನೀಯ ಡಾ ಜೆರಾಲ್ಡ್ ಐಸಾಕ್ ಲೋಬೋ ಅವರು ಕಾರ್ಕಳ ತಾಲೂಕಿನ ಬೆಲ್ಮಂಡ್ ಸಂತ ಜೋಸೆಫರ ಚರ್ಚಿನಲ್ಲಿ ವಿಶೇಷ ಪ್ರಾರ್ಥನಾ ವಿಧಿಯನ್ನು ನೆರವೇರಿಸಿ ದೇಶ ಕಾಯುವ ಸೈನಿಕರಿಗಾಗಿ ಪ್ರಾರ್ಥನೆಯನ್ನು ಸಲ್ಲಿಸಿದರು ಇದೇ ವೇಳೆ ಕ್ರೈಸ್ತ ಧರ್ಮ ಸಭೆಗೆ ನೂತನ ಜಗದ್ಗುರುವಾಗಿ ಆಯ್ಕೆಯಾಗಿರುವ ಪೋಪ್ ಹದಿನಾಲ್ಕು ನೇ ಲಿಯೋ ಅವರಿಗೆ ಶುಭಕೋರಿ ವಿಶೇಷ ಆರಾಧನೆಯನ್ನು ಸಲ್ಲಿಸಿದರು ಈ ವೇಳೆ ಮಾತನಾಡಿದ ಧರ್ಮಾಧ್ಯಕ್ಷರು ಇಂದು ಜಗತ್ತಿನಾದ್ಯಂತ ಕ್ರೈಸ್ತ ಸಮುದಾಯ ಏಸು ಒಳ್ಳೆಯ ಕುರುಬರ ಹಬ್ಬದ ಆಚರಣೆಯನ್ನು ಮಾಡುತ್ತಿದ್ದು ಇದೇ ಸಂದರ್ಭದಲ್ಲಿ ಜಗತ್ತಿಗೆ ಮುಗ್ಧ ಮನಸ್ಸಿನ ಶಾಂತಿದೂತರಾಗಿ ಜಗದ್ಗುರು ಪೋಪ್ ಹದಿನಾಲ್ಕು ನೇಲಿಯೋ ಆಯ್ಕೆಯಾಗಿದ್ದಾರೆ ದೇಶದ ಗಡಿಯಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಭೀತಿ ಆವರಿಸಿದ್ದು ನಮ್ಮ ಸೈನಿಕರು ತಮ್ಮ ಜೀವದ ಹಂಗು ತೊರೆದು ತಮ್ಮ ದೇಶದ ಪ್ರಜೆಗಳ ರಕ್ಷಣೆಗೆ ಕಟಿಬದ್ಧರಾಗಿ ನಿಂತಿದ್ದಾರೆ ಅವರಿಗಾಗಿ ನಮ್ಮ ಪ್ರಾರ್ಥನೆ ಅನುದಿನವೂ ಇರಬೇಕಾಗಿದೆ ನೂತನ ಪೋಪ್ ಅವರು ಜಗತ್ತಿನಲ್ಲಿ ಶಾಂತಿ ಸ್ಥಾಪನೆಗೆ ಎಲ್ಲರೂ ಕೈಜೋಡಿಸುವಂತೆ ಕರೆ ನೀಡಿದ್ದು ಸಂವಾದ ಮಾತುಕತೆಗಳ ಮೂಲಕ ಸೇತುವೆ ನಿರ್ಮಿಸಿ ಎಲ್ಲರೂ ಪರಸ್ಪರ ಸಹೋದರರಂತೆ ಬಾಳಲು ಕರೆ ನೀಡಿರುತ್ತಾರೆ ಜಗತ್ತಿನಲ್ಲಿ ಸದಾ ಶಾಂತಿ ನೆಲೆಸಬೇಕು ಎನ್ನುವುದು ಅವರ ಬಯಕೆಯಾಗಿದ್ದು ನಮ್ಮ ದೇಶದಲ್ಲಿಯೂ ಕೂಡ ಯುದ್ಧದ ಕಾರ್ಮೋಡ ತಿಳಿಗೊಂಡು ಶಾಂತಿಯೂ ನೆಲೆಸಲಿ ಈ ನಿಟ್ಟಿನಲ್ಲಿ ಹಿಂಸೆಯ ಮಾರ್ಗವನ್ನು ಕೈಬಿಟ್ಟು ಶಾಂತಿ ಸ್ಥಾಪನೆಯತ್ತ ಎರಡು ದೇಶಗಳು ಮುಂದೆ ಬರಲಿ ಮತ್ತು ದೇಶದ ಸೈನಿಕರ ಕರ್ತವ್ಯಕ್ಕೆ ಸದಾ ಪ್ರತಿಯೊಬ್ಬರು ಬೆಂಬಲವಾಗಿ ನಿಲ್ಲುವುದರ ಮೂಲಕ ಅವರಲ್ಲಿ ಆತ್ಮಾಸ್ಥೈರ್ಯವನ್ನು ತುಂಬುವ ಕೆಲಸವನ್ನೂ ಮಾಡೋಣ ಎಂದರು ಸಂತ ನಮ್ಮ ಚರ್ಚಿನಲ್ಲಿ ಭಾನುವಾರದ ಬಲಿಪೂಜೆಯ ವೇಳೆ ಗಡಿಯಲ್ಲಿ ದೇಶವನ್ನು ಕಾಯುವ ಸೈನಿಕರಿಗೆ ಒಳಿತಾಗುವಂತೆ ಕೋರಿ ವಿಶೇಷ ಪರಮ ಪ್ರಸಾದದ ಆರಾಧನೆಯ ಮೂಲಕ ಧರ್ಮಗುರು ವಂದನೀಯ ಡೆನಿಸ್ ಡೆಸಾ ಪ್ರಾರ್ಥನೆಯನ್ನು ಸಲ್ಲಿಸಿದರು

अनेक तज़ाहिल में 200-200 मूर्तल अधिक बोले बोले रुपी अधिक ब्रिज अनेक तज़ाहिल के आपराधिकता ये सबूत हैं तेरे काम को समालो अटलिस आना तो तेरे इसका बैयोपादनी लगातार देखना बैयोपादन के चले जिन तज़ाहिल के सुख बैयोपादन बंधुओं के चासों अटूट बंधुओं के चासों बैयोपादन धर्म दर्शन करने सांप्रो बंदिये के दिच्छे बायो पादन सूप अने बायो पादन में खंडन करने से बायो पादन में भंडी हुई और जो सूप की पर इलाज नहीं या कार्तन संचय से जो सी या कार्य बायो पादन के लामस ऑप्शन सही है ताज़ा कोई है के साथ-साथ एक

हम चक्रोले की कल्पना कर सकते हैं सुमारिया एक फ्रूट मैन सुनता हूँ ये एक बुक एक जानवाई जो जो परिवार ने बगारे शांति राजी संदर्भ एक परिवार सावर सार कंचे परी सुख प्रसूत करना हम चक्रेशन हम का बदले देगा चक अमीने नाम कंचा गावा कंचा गड़ा एटैक सकाम अपनी जानवर याद से बेरा देन आईपीएल मैच आकर उस पोल आज पंचाल घूम के यहाँ पर मैं जुर्माना कर दूँ, तो वो होना। अमी इस चीज़ में वहाँ आए करने, प्रांचा, अमी चिंता करते यहाँ का पॉलिटिना, कि तुम लोगों को इन लोगों का भुगतान करना। तो इमेल बस इस समय साथ, पापा लियां सोता हो, चुनाई समय में, वो प्लेस आउट करेगा घर। पापा बार्सिसा सक्सेस कर च

ಈ ವೇಳೆ ಮಾತನಾಡಿದ ಚರ್ಚಿನ ಧರ್ಮಗುರು ವಂದನೀಯ ಡೆನಿಸ್ ಡೆಸಾ ಅವರು ಭಾರತ ದೇಶ ವಿವಿಧ ಧರ್ಮ ಸಂಸ್ಕೃತಿ ಆಚಾರ ವಿಚಾರ ಭಾಷೆಗಳ ಸುಂದರ ದೇಶವಾಗಿದೆ ಭಾರತೀಯರಾಗಿ ದೇಶದ ರಕ್ಷಣೆ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯವಾಗಿದೆ ನಾವೆಲ್ಲರೂ ಇಂದು ಶಾಂತಿಯಿಂದ ನಿದ್ರೆ ಮಾಡುತ್ತಿದ್ದರೆ ಅದಕ್ಕೆ ಗಡಿ ಪ್ರದೇಶದಲ್ಲಿ ನಮ್ಮ ಸೈನಿಕರು ಯೋಧರೂ ಕಾರಣರಾಗಿದ್ದಾರೆ ಪ್ರತಿಕೂಲ ಹವಾಮಾನಕ್ಕೆ ಎದೆಯೊಡ್ಡಿ ನಮ್ಮ ದೇಶದ ರಕ್ಷಣೆ ಮಾಡುವಲ್ಲಿ ನಮ್ಮ ಯೋಧರ ಪಾತ್ರ ವಿಶೇಷವಾದುದು ಗಡಿಯಲ್ಲಿ ಭಾರತ ಪಾಕಿಸ್ತಾನ ನಡುವೆ ಯುದ್ಧದ ಭೀತಿ ಇದ್ದು ಈಗಾಗಲೇ ಕದನ ವಿರಾಮ ಘೋಷಣೆಯಾಗಿದ್ದರೂ ಕೂಡ ಯುದ್ಧದ ಭೀತಿ ದೂರವಾಗಿಲ್ಲ ಈ ನಿಟ್ಟಿನಲ್ಲಿ ನಮ್ಮ ಚರ್ಚಿನಲ್ಲಿ ಭಾರತದ ಸೈನಿಕರ ಸುರಕ್ಷತೆಗಾಗಿ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಿದ್ದು ಕದನ ವಿರಾಮದೊಂದಿಗೆ ಯುದ್ಧಕ್ಕೆ ಶಾಶ್ವತ ವಿರಾಮ ಸಿಗಲಿ ಎಂಬ ಪ್ರಾರ್ಥನೆಯನ್ನು ಮಾಡಲಾಗಿದೆ ಇದೇ ವೇಳೆ ಎರಡು ದೇಶಗಳ ರಾಜಕೀಯ ನಾಯಕರು ಯೋಧರ ನಾಗರಿಕರ ಹಾಗೂ ಅಮಾಯಕರ ಜೀವದ ಬೆಲೆಯನ್ನು ಗಮನದಲ್ಲಿರಿಸಿ ಕದನ ವಿರಾಮದ ನಿಯಮಗಳನ್ನು ಮುರಿಯದಂತೆ ದೇವರು ಅವರುಗಳಿಗೆ ಒಳ್ಳೆಯ ಮನಸ್ಸನ್ನು ಕರುಣಿಸಲಿ ಇದೇ ವೇಳೆ ನಮ್ಮ ಧರ್ಮಸಭೆಗೆ ಹೊಸ ಜಗದ್ಗುರುಗಳಾಗಿ ಪೋಪ್ ಲಿಯೋ ಹದಿನಾಲ್ಕು ಆಯ್ಕೆಯಾಗಿದ್ದು ನೂತನ ಜಗದ್ಗುರುಗಳು ಹಿಂದಿನ ಪೋಪ್ ಫ್ರಾನ್ಸಿಸ್ ಅವರಂತೆಯೇ ಬಡವರ ನಿರಾಶ್ರಿತರ ಬಗ್ಗೆ ವಿಶೇಷ ಕಾಳಜಿ ಉಳ್ಳವರಾಗಿದ್ದು ಶಾಂತಿದೂತರಾಗಿ ಉತ್ತಮ ಸೇವೆಯನ್ನು ನೀಡಲಿ ಎಂದು ಕೂಡ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಗಿದೆ ಎಂದರು ಆತ್ಮೀಯರೇ ಭಾರತ ದೇಶ ನಮ್ಮ ದೇಶ ಸುಂದರ ದೇಶ ವಿವಿಧ ಧರ್ಮಗಳ ಸಂಸ್ಕೃತಿಗಳ ಭಾಷೆಗಳ ಆಚಾರ ವಿಚಾರಗಳ ಸುಂದರವಾದ ದೇಶ ಈ ಭಾರತೀಯ ದೇಶದ ಪ್ರಜೆಗಳಾದರೂ ನಮಗೆ ತುಂಬ ಸಂತೋಷ ಮತ್ತು ಭಾರತೀಯರಾಗಿ ನಮ್ಮ ದೇಶದ ರಕ್ಷಣೆ ನಮ್ಮೆಲ್ಲರ ಕರ್ತವ್ಯ ಆದರೆ ಗಡಿ ಪ್ರದೇಶದಲ್ಲಿ ನಮ್ಮ ಯೋಧರು ನಮ್ಮ ಸೈನಿಕರು ನಾವು ಶಾಂತಿಯಿಂದ ನಿದ್ರೆ ಮಾಡುವಂತೆ ದೇಶದ ಗಡಿಯನ್ನು ಕಾಪಾಡ್ತಾ ಇದ್ದಾರೆ ಮತ್ತು ಯಾವ ಎಕ್ಸ್ಟ್ರೀಮ್ ವೆದರ್ಸ್ ಅಂತ ಹೇಳ್ತೇವೆ ನಮ್ಮ ವೆದರ್ ಎಕ್ಸ್ಟ್ರೀಮ್ ಕೋಲ್ಡ್ ವಿಂಟರ್ ಅಥವಾ ಸಮರ್ ದೇಶದ ರಕ್ಷಣೆ ಮಾಡ್ತಾ ಇದ್ದಾರೆ ಆ ಯೋಧರಿಗೆ ಒಂದು ಸವಾ ಇತ್ತೀಚಿನ ದಿನಗಳಲ್ಲಿ ಭಾರತ ಪಾಕಿಸ್ತಾನದ ನಡುವೆ ಸ್ವಲ್ಪ ಯುದ್ಧದ ವಾತಾವರಣ ಇದೆ ಇಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಚರ್ಚಿನಲ್ಲಿ ನಾವು ವಿಶೇಷ ಪ್ರಾರ್ಥನೆಯನ್ನು ಮಾಡಿದ್ದೇವೆ ಈ ಕದನ ವಿರಾಮ ಘೋಷಣೆಯಾದಂತೆ ವಿರಾಮವಾಗಲಿ ಎರಡೂ ದೇಶದಲ್ಲಿ ಶಾಂತಿ ನೆಲೆಸಲಿ ನಮ್ಮ ಯೋಧರು ಸುಭದ್ರರಾಗಿರುವಂಥ ನಾವು ವಿಶೇಷ ಪ್ರಾರ್ಥನೆಯನ್ನು ಇವತ್ತು ಸಲ್ಲಿಸಿದ್ದೇವೆ ನಮ್ಮ ಎರಡೂ ದೇಶದ ರಾಜಕೀಯ ನಾಯಕರುದಕ್ಕಾಗಿ ನಾವು ಪ್ರಾರ್ಥನೆ ಮಾಡಿದ್ದೇವೆ ಈ ನಮ್ಮ ರಾಜಕೀಯ ಮುಖಂಡರುಗಳಿಗೆ ಈ ನಮ್ಮ ಯೋಧರ ಅಮಾಯಕರ ನಾಗರಿಕರ ಜೀವದ ಬಗ್ಗೆ ಸ್ವಲ್ಪ ಕಾಳಜಿದ್ದು ಅವರ ಒಳ್ಳೆಯ ಮನಸ್ಸಿನಿಂದ ಅವರ ಸ್ವಪ್ರತಿಷ್ಠೆ ಅಥವಾ ಅಹಂಭಾವಿಸದೆ ಒಳ್ಳೆಯ ಮನಸ್ಸಿನಿಂದ ಕದನ ವಿರಾಮ ಘೋಷಿಸಿ ಅದರಂತೆ ನಡೆಯಲು ಅವರಿಗೆ ಒಳ್ಳೆಯ ಮನಸ್ಸನ್ನು ಅಂತ ನಾವು ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಿದ್ದೇವೆ ಅದರ ಜೊತೆಗೆ ಇನ್ನು ನಮಗೆ ಗುಡ್ ಶೆಪರ್ಡ್ ಸಂಡೇ ಒಳ್ಳೆಯ ಕುರುಬ ಅಂತೇವೆ ಗುಡ್ ಶೆಪರ್ಡ್ ಬರೋ ಗೌಳಿ ಇವತ್ತು ಈ ಹಬ್ಬಕ್ಕೆ ಪೂರಕವಾಗಿ ಇದೇ ವಾರದಲ್ಲಿ ನಮಗೆ ನಮ್ಮ ಇಡೀ ಧರ್ಮಸಭೆಗೆ ಹೊಸ ಜಗದ್ಗುರುಗಳು ನೇಮಕ ಆಯ್ಕೆಗೊಂಡಿದ್ದಾರೆ ಅವರ ಹೆಸರು ಲಿಯೋ ದ ಕಟೀತ್ ಕುಂಕಣಿ ಭಾಷೆಯಲ್ಲಿ ನಾವು ಲಿಯಾವ್ ಸೌದಾವ್ ಎಂದು ಹೇಳ್ತೇವೆ ಗುಡ್ ಶೆಪ್ಪರ್ ಸಂಡೇಗೆ ಇಂಥ ಒಬ್ಬರು ನಾಯಕರು ನಮಗೆ ದೊರೆತದ್ದು ನಮ್ಮ ಪುಣ್ಯ ಪೋಕ್ ಫ್ರಾನ್ಸಿಸ್ ಹಾಗೆಯೇ ಈ ಜಗದ್ಗುರುಗಳು ಬಡವರ ಬಗ್ಗೆ ಮತ್ತು ನಿರಾಶ್ರಿತರ ಬಗ್ಗೆ ಬಹಳ ಕಾಳಜಿ ಉಳ್ಳವರು ಈ ನಮ್ಮ ಲ್ಯಾಟಿನ್ ಅಮೆರಿಕದ ದೇಶದಲ್ಲಿ ತುಂಬ ಸೇವೆಯನ್ನು ಮಾಡಿದವರು ಆದುದರಿಂದ ಪೋಪ್ ಫ್ರಾನ್ಸಿಸ್ ಅವರ ಹಾಗೆಯೇ ಅವರು ಹೇಗೆ ಅರವತ್ತೆಂಟು ದೇಶಗಳಿಗೆ ಶಾಂತಿ ದೂತರಾಗಿ ಹೋದರೋ ಅದೇ ರೀತಿ ಪೋಕ್ ಜಗದ್ಗುರು ಲಿಯೋ ದತ್ ಪೋಟೀದ್ ಅವರು ಕೂಡ ಅದೇ ಸಾಧನೆ ಮಾಡಲಿ ಅಂತ ಅವರಿಗಾಗಿ ಕೂಡ ವಿಶೇಷ ಪ್ರಾರ್ಥನೆಯನ್ನು ಮಾಡಿದ್ದೇವೆ ಭಾರತೀಯ ಪ್ರತಿ ಪ್ರಜೆಗಳಿಗೆ ಹಿಂದೂ ಮುಸ್ಲಿಂ ಕ್ರಿಸ್ತ ಸಿಖ್ ಜೈನ ಎಲ್ಲ ಪ್ರಜೆಗಳಿಗೆ ನಾವಿವತ್ತು ಪ್ರಾರ್ಥನೆ ಮಾಡಿ ದೇವರಿಗೆ ಹರಕೆಯನ್ನು ಸಲ್ಲಿಸ್ತೇವೆ ದೇವರು ನಮಗೆ ಶಾಂತಿ ಸಮಾಧಾನ ನೀಡಲಿ ನಮಸ್ಕಾರ